ಇಷ್ಟೆಲ್ಲ ಮಠಗಳು ನಮಗೆ ಯಾಕೆ ಕೊಟ್ಟಿದ್ದೀರಿ ನೀವು? ಇಷ್ಟೆಲ್ಲ ಕಾರುಗಳು ಯಾಕೆ ಕೊಟ್ಟಿದ್ದೀರಿ ನಮಗೆ? ಹೆಲಿಕಾಪ್ಟರ್ನಲ್ಲಿ ಓಡಾಡೋ ಸ್ವಾಮಿಗಳು ಇದ್ದಾರೆ, ಯಾಕೆ ಹೆಲಿಕಾಪ್ಟರ್ ಕೊಡಿಸಿದ್ರಿ ಅಂದ್ರ ನಮ್ಮ ಬಸವಣ್ಣ, ನಮ್ಮ ಅಪ್ಪ ಬಸವಣ್ಣ ತತ್ವ ಪ್ರಚಾರ ಮಾಡ್ತಾರ ಅಂತ ನಮಗೆ ಕಾರು, ಬಂಗ್ಲೆ ನೀವೆಲ್ಲ ಕೊಟ್ಟಿದ್ರಿ. ಇಷ್ಟೆಲ್ಲ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಇದಾವೆ. ಅದು ಯಾರು ಕೊಟ್ಟಿದ್ದಂದ್ರೆ ನೀವೇ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಕೆಲವರು ಅದಾರ, ಬಂಗಾರ ಕಿರೀಟನು ಯಾರ್ದೋ ಬಂಗಾರ ಕಿರೀಟ ಯಾರು ಕೊಟ್ಟಿದ್ರಿ? ನೀವೇ ಕೊಟ್ಟಿದ್ದು ಹೌದಲ್ಲ? ಮತ್ತೆ ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಹೋರಾಟ ಮಾಡಲಿಲ್ಲ ಅಂದ್ರೆ ನಾಳೆ ದಿವಸ ನಿಮ್ ಎಲ್ಲ ಕಿರೀಟಗಳು, ನೀವು ಪಲ್ಲಕ್ಕಿ ಎಲ್ಲ ನಮಗೆ ವಾಪಸ್ ಕೊಡ್ರಿ ಅಂತ ಕೇಳುವಂತ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಸ್ವಾಮಿಗಳ ಎಚ್ಚರಾವು. ಧರ್ಮ, ಈ ಧರ್ಮಕ್ಕೆ ಮಾನ್ಯತೆ ಸಿಗದೇ ಇದ್ರೆ ನಾವು ಕೃತಜ್ಞರಾಗ್ತಾ ಇದ್ದೇವೆ. ನಾವು ಬಸವಣ್ಣನವರಿಗೆ, ಶರಣರಿಗೆ ಅನ್ಯಾಯ ಮಾಡ್ತೇವೆ ನಮ್ಮ ಜೀವನದ ಅವಧಿಯೊಳಗೆ. ನಾವು ಜೀವಿತ ಅವಧಿಯೊಳಗೆ ಈ ಧರ್ಮಕ್ಕೆ ಮಾನ್ಯತೆ ಪಡ್ಕೊಳ್ಳದೆ ಇದ್ರೆ, ಮಠಾಧೀಶರು ಸನಾತನಗಳಿಗೆ ಪರವಾಗಿ ಹೋದ್ರೆ ಬಸವಣ್ಣನವರು ಕ್ಷಮಿಸೋದಿಲ್ಲ. ನಮ್ಮ ಮುಗ್ಧ ಜನ ಭಕ್ತರು ಕ್ಷಮಿಸಬಹುದು. ಸನಾತನಿಗಳ ಪರವಾಗಿ ಹೋಗಿ ಲಿಂಗಾಯತ ಧರ್ಮಕ್ಕೆ ಅನ್ಯಾಯ ಮಾಡಿದ್ರೆ ನಿಮಗೆ ಬಸವಣ್ಣನವರು ಖಂಡಿತ ಕ್ಷಮಿಸೋದಿಲ್ಲ. ಸನಾತನಿಗಳ ಪರವಾಗಿ ಮಾತಾಡ್ತಕ್ಕಂಥ ಮಠಾಧೀಶರಿಗೆ ಹೇಳ್ತಾ ಇದ್ದೀನಿ, ಯಾರು ಗುರು ಬಸವಣ್ಣನವರಿಗೆ, ಅಪ್ಪ ಬಸವಣ್ಣವರಿಗೆ ಗಡಿಪಾರು ಶಿಕ್ಷೆ ವಿಧಿಸಿದ್ರು, ಯಾರು ಮಹಾಶರಣರಾದಂಥ ಹರಳಯ್ಯನವರು ಮತ್ತು ಮಧುವರ್ಷರು ಶೀಲವಂತರಿಗೆ ಆನೆ ಕಾಲಿಗೆ ಕಟ್ಟಿ ಅಳಿಸಿದ್ರು, ಯಾವ ಸನಾತನಿಗಳು ಅವರ ಕಣ್ಣನ್ನ ಕೀಳಿಸಿದ್ರು, ಯಾವ ಸನಾತನಿಗಳು ನೂರಾರು ಜನ ಸಾವಿರಾರು ಜನರನ್ನ ಹಾಡೆ ಹಗಲೆ ಕಲ್ಯಾಣದೊಳಗೆ ಕೊಂದು ಹಾಕಿದ್ರು, ಯಾವ ಸನಾತನಿಗಳು ನಮ್ಮ ವಚನ ಸಾಹಿತ್ಯವನ್ನು ಸುಟ್ಟು ಹಾಕಿದ್ರು, ಅಂತಹ ಸನಾತನಿಗಳ ಪರವಾಗಿ ಹೋಗೋದು ಅಂತಂದ್ರೆ ಇದು ಧರ್ಮಗುರುಗೆ ಮಾಡ್ತಕ್ಕಂಥ ಧರ್ಮದ್ರೋಹ, ಲಿಂಗದ್ರೋಹ, ಭಕ್ತದ್ರೋಹ ಅಂತ ನಾವು ಇವತ್ತಿನ ದಿವಸ ಜಾಗೃತ ಆಗ್ಬೇಕಾಗಿದೆ. ಹೌದಲ್ರಿ? ಯಾರು ಕೊಟ್ಟಂತ ಲಿಂಗವನ್ನು ನಾವು ಕಟ್ಕೊಂಡಿದ್ದೀವಿ? ಗುರು ಲಿಂಗ ಜಂಗಮ ಆಯಿತು ಬಸವ ನಿಮ್ಮಿಂದ ಗುರು ಸ್ವಾಯತ್ತವನಿಗೆ, ಆಯಿತು ಬಸವ ನಿಮ್ಮಿಂದ ಲಿಂಗ ಸ್ವಾಯತ್ತವನಿಗೆ, ಆಯಿತು ಬಸವ ನಿಮ್ಮಿಂದ ಜಂಗಮ ಸ್ವಾಯತ್ತವನಿಗೆ ಅಂತಂದಾಗ ಲಿಂಗ, ಗುರು, ಲಿಂಗ, ಜಂಗಮ ಎಲ್ಲವೂ ನಾವು ಬಸವಣ್ಣನವರಿಂದ ಪಡೆದುಕೊಂಡು ಮತ್ತು ಕೂಡ ಸನಾತನಿಗಳು ಮಾಡ್ತಕ್ಕಂಥ ಶೋಷಣೆಯನ್ನ ಮೌನವಾಗಿ ನಾವು ಒಪ್ಕೊಳ್ತೀವಿ ಅಂತಂದ್ರೆ ನಾವು ಮೌನ ಇರೋದು ಅಷ್ಟೇನೆ. ನಾವು ಅವ್ರಿಗೆ ಸಪೋರ್ಟ್ ಮಾಡದೇ ಇದ್ರು ಮೌನ ಕುಂತರು ಕೂಡ ಅದು ಮೌನಂ ಸಮ್ಮತಿ ಲಕ್ಷಣಂ ಅಂತ ತಿಳ್ಕೊಬೇಕು. ನಮ್ಮ ಸ್ವಾಮಿಗಳು ಏನು ಅಂದಿಲ್ಲ, ಸುಮ್ಮನದಾರ, ಅದು ಅಂದಿಲ್ಲ ಇದು ಅಂದಿಲ್ಲ ಅಂದ್ರೆ ಅವ್ರು ಸನಾತನಿಗಳಿಗೆ ಸಪೋರ್ಟ್ ಅದಾರ ಅಂತ ಅರ್ಥ. ಹೌದಲ್ರಿ? ಮೌನ ಉಳ್ದಾರ ಅಂದ್ರೆ ಏನು? ಮೌನಂ ಸಮ್ಮತಿ ಲಕ್ಷಣಂ. ಮಾತಾಜಿರು ಹೋದ್ಮೇಲೆ ಯಾಕೆ ನೀವು ಈ ಲೀಡರ್ಶಿಪ್ ತಗೊಳಕ್ ಬಂದಿಲ್ಲ ಯಾರು?
ಬರ್ರಿಲ್ಲ, ನಾವು ನಿಮ್ಮಿಂದ ಬರ್ತೇವೆ, ನೀವೇ ನಿಮ್ಮ ಕೈಯಾಗ ಜೆಂಡಾ ಹಿಡ್ಕೋರಿ, ಬರ್ತೀವಿ ನಾವು. ಮಾತಾಜಿಯವ್ರಿಗೆ ಕ್ರೆಡಿಟ್ ಹೋಗ್ತದ ಅಂತೇಳಿ ಹಿಂದೆ ಹಿಂದೆ ಇರ್ತಿದ್ರಲ್ಲ, ಈಗ ನೀವೇ ಲೀಡರ್ ಆಗ್ರಿ, ಮಾತಾಜಿಯವ್ರಿಲ್ಲ ಬರ್ರಿ, ಜೆಂಡಾ ನಿಮ್ಮ ಕೈಯಾಗ ಕೊಡ್ತೀವಿ, ನಾವು ನಿಮ್ಮಿಂದ ಬೆನ್ನು ಹತ್ತೀವಿ. ನಮಗೇನಪ್ಪ ಸ್ವಾರ್ಥ ಅಂದ್ರೆ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು ಅಷ್ಟೇ. ನಮ್ದು ಒಂದು ಉದ್ದೇಶ ಇದೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವೆಲ್ಲರಿಗೂ. ನಾವು ಉದ್ದೇಶ ಒಂದೇ, ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗಲಿ. ಯಾರು ಲೀಡರ್ಶಿಪ್ ತಗೋತೀರಿ ಬರ್ರಿ, ರಾಜಕಾರಣಿಗಳರ ಬರಲಿ, ಯಾವ ಪಕ್ಷದವರು ಬರಲಿ, ಸ್ವಾಮಿಗಳರ ಬರಲಿ, ವಿರಕ್ತರು ಯಾರೇ ಬರಲಿ, ಅವರಿಗೆಲ್ಲರಿಗೂ ನಾವು ಲೀಡರ್ಶಿಪ್ ನಿಮಗೆ ಕೈಯಾಗೆ ಕೊಡ್ತೀವಿ. ನಮಗೆ ನಾಯಕತ್ವ ಬೇಕಾಗಿಲ್ಲ, ನಿಮಗೆ ನಾಯಕತ್ವ ನೀವೇ ಕ್ರೆಡಿಟ್ ತಗೋರಿ. ಅದಕ್ಕಾಗಿ ನಮ್ಮ ಕ್ರೆಡಿಟ್ ಸಲುವಾಗಿ ಭಾಳ ಹೋರಾಟ ಆಗ್ತಾವೆ, ನಮಗೆ ಭಾಳ ನೋವು ಅದ ರೀ. ಗುಲ್ಬರ್ಗ ಯೂನಿವರ್ಸಿಟಿ ಬಸವೇಶ್ವರ ಹೆಸರಾಗಬೇಕು ಅಂತ ಹೇಳಿ ನಾನು MA exam ಬಹಿಷ್ಕಾರ ಹಾಕಿದೆ. ಮಾತಾಜಿಯವ್ರು ಕಣ್ಣೀರಿಟ್ರು, ನಿಮ್ಮ ಲೈಫ್ ಹಾಳು ಮಾಡ್ಕೊಂಡು MA exam ಬಹಿಷ್ಕಾರ ಹಾಕಿ MA ಪರೀಕ್ಷೆ ಕುಂತಿಲ್ಲ ಫೈನಲ್ ಇಯರ್ಗೆ, ಇದು ಮಾಡಬಾರ್ದಾಗಿತ್ತು ನೀವು ಅಂತೇಳಿ ಕಣ್ಣೀರಿಟ್ರು. ಗುಲ್ಬರ್ಗ ಯೂನಿವರ್ಸಿಟಿ ಬಸವೇಶ್ವರ ಹೆಸರಾಗುವವರೆಗೂ ನಾನು ಎಕ್ಸಾಮ್ ಕೊಡಲ್ಲ ಅಂತ ತಿಳ್ಕೊಂಡಿರೋದು. ಇಲ್ಲಿವರೆಗೆ ನಾವು ಎಕ್ಸಾಮನ್ನೇ ಕೊಟ್ಟಿಲ್ಲ, ಫೈನಲ್ ಇಯರ್ ಎಕ್ಸಾಮೇ ಕೊಟ್ಟಿಲ್ಲ ನಾ MA second year. ಮಾತಾಜಿಯವ್ರು ಕಣ್ಣೀರು ಹಾಕಿದ್ರು ಎಷ್ಟೋ ಸರಿ, ಎಂಥ ತ್ಯಾಗ ಅಂತ ಹೇಳ್ಕೊಂಡು. ಎಷ್ಟು ಜನ ವಿದ್ಯಾರ್ಥಿಗಳು ಅವತ್ತಿನ ದಿವಸ ಹೋರಾಟ ಮಾಡಿದ್ವಿ. ಇದನ್ನು ತಪ್ಪಿಸಿದವ್ರು ಯಾರು ಅಂತಂದರೆ ನಮ್ಮ ವಿರಕ್ತ ಮಠಾಧೀಶರೇ. ಅದು ಕಾರಣನೂ ಹೇಳ್ತೀನಿ ನಾನು, ಅದು ಮಾತಾಜಿಯವ್ರಿಗೆ ಹೆಸರು ಹೋಗ್ತದೆ, ಕ್ರೆಡಿಟ್ ಹೋಗ್ತದೆ ಅಂತ ತಿಳ್ಕೊಂಡು ತಪ್ಪಿಸಿದ್ರು. ಇವತ್ತು ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಹೋರಾಟ ಮಾಡಬೇಕಾದ್ರೆ ಆಕ್ಸಿಜನ್ ಸಿಲಿಂಡರ್ ಹಚ್ಕೊಂಡು ಪೂಜ್ಯ ಮಾತಾಜಿಯವರು ದಿಲ್ಲಿ ಒಳಗೆ ಜಂತರ್ ಮಂತರ್ ಕುಂತಿದಾಗ ನಮ್ಮ ಪ್ರಮುಖ ಮಠಾಧೀಶರು ಯಾರು ಕೂಡ ದಿಲ್ಲಿ ಜಂತರ್ ಮಂತರ್ ಹೋರಾಟಕ್ಕೆ ಬರಲಿಲ್ಲ. ಇದು ಕಾರಣ ಏನು? ಆಕ್ಸಿಜನ್ ಸಿಲಿಂಡರ್ ಹಚ್ಕೊಂಡು ಮಾತಾಜಿಯವರು ಜಂತರ್ ಮಂತರ್ಗೆ ಬಂದ್ರು ದಿಲ್ಲಿ ಒಳಗ. ಇವ್ರಿಗೆ ಆರೋಗ್ಯ ಚಲೋ ಇದ್ರು ಕೂಡ ನೀವು ಯಾಕೆ ಬಂದ್, ಯಾಕ್ರಿ ದಯಾನಂದ ಗುರುಬಾಯಿ ಬಂದ್ರ ಎಲ್ಲ ಪ್ರಮುಖ ಮಠಾಧೀಶರು? ಕೆಲವ್ರು ಬಂದು ಅರ್ಧ ದಾರಿಗೆ ವಾಪಸ್ ಹೋಗ್ಬಿಟ್ರು, ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ ಅಂತ. ನಾವು ಬ್ಯಾರಿಕೇಡ್ ಮೇಲೆ ಹತ್ತಿದ್ವು, ನಾವು ಅವಿನಾಶಿ ಅವರಿಲ್ಲ. ಕೆಲವು ಸ್ವಾಮಿಗಳು ಬಂದು ಅರ್ಧ ದಾರಿಗೆ ಹೋಗ್ಬಿಟ್ರು. ನಾವು ಪ್ರಾಣ ಕೊಡ್ಲಿಕ್ಕೆ ಜಾಟ್ರು ರಿಸರ್ವೇಷನ್ ಹೋರಾಟ ಮಾಡಿದಾಗ ಜಾಟ್ರು ಯಾವ ರೀತಿಯಾಗಿ ಗುರ್ಜರ್ ಹೋರಾಟಗಳು ಮಾಡಿದ್ರು ರಾಜಸ್ಥಾನದಲ್ಲಿ, ಜಾಟ್ರು ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಹೋರಾಟ ಮಾಡಿದ್ರು. ನಾವು ಲಾಠಿ ಚಾರ್ಜಿಗೆ ಪೊಲೀಸರಿಗೆ ನೋಡಿದ್ಕೊಂಡು ಹೆದರ್ತಕ್ಕಂಥ ಪುಖರ ಜನ ಸ್ವಾಮಿಗಳಿದ್ರೆ ನಾವು ಮಾನ್ಯತೆ ಹೆಂಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಆಕ್ಸಿಜನ್ ಸಿಲಿಂಡರ್ ಇಟ್ಕೊಂಡು ಬಂದು ಪೂಜ್ಯ ಮಾತಾಜಿಯವರು ಜಂತರ್ ಮಂತರ್ದೊಳಗೆ ಹೋರಾಟ ಮಾಡಿದ್ರಲ್ಲ, ಆ ಮಾತಾಜಿಯವ್ರ ತ್ಯಾಗಕ್ಕೆ ಯಾರು ಸರಿಸಮಾನ ಬರ್ತಾರೆ ಹೇಳಿ? ಜಗತ್ತಿನೊಳಗೆ ಧರ್ಮಕ್ಕಾಗಿ ಸಂಪೂರ್ಣವಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಆ ಮಾಸ್ಕನ್ನ ಹಾಕೊಂಡು, ಅವ್ರು ವೆಂಟಿಲೇಟರ್ ಹಾಕೊಂಡು, ಮೂಗಿಗೆ ಆಕ್ಸಿಜನ್ ಹಚ್ಕೊಂಡು, ಸಿಲಿಂಡರ್ ಜೊತೆಗೆ ತಗೊಂಡು ಬಂದು ಹೋರಾಟ ಮಾಡಿರ್ತಕ್ಕಂಥ ಏಕೈಕ ತ್ಯಾಗಿ ಯಾರಾದರೂ ಇದ್ದರೆ ಅದು ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ಅವರು ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಬೇರೆ ಮಠಾಧೀಶರಿಗೆ ಕೆಚ್ಚ ಬರ್ತಾ ಇಲ್ಲ? ನಾವು ಲಿಂಗಾಯತ ಧರ್ಮದ ಅನುಯಾಯಿಗಳಿದ್ದೀವಿ ಅನ್ನೋದು ಯಾಕೆ ಬರ್ತಾ ಇಲ್ಲ? ನಾವು ಅದನ್ನು ಇದ್ದೀರಿ ಅದನ್ನು ಇದ್ದೀರಿ, ಅವ್ರ ಕಂಡಾಗ ಅವರಂತೆ, ಇವ್ರ ಕಂಡಾಗ ಇವರಂತೆ, ವೀರಶೈವ್ರ ಕಡೆ ಹೋದಾಗ ವೀರಶೈವ್ರ ಹಂಗೆ ಹೇಳೋದು, ಲಿಂಗಾಯತರ ಕಡೆ ಬಂದಾಗ ವೀರ ಲಿಂಗಾಯತ್ ಅಂತ ಹೇಳೋದು, ಹಿಂದೂಗಳ ವೇದಿಕೆ ಮೇಲೆ ಹೋದಾಗ ಹಿಂದೂ ಅಂತ ಹೇಳೋದು.
ಸನಾತನ ಅಂತ ಹೇಳೋದು. ಕರ್ನಾಟಕದಲ್ಲಿ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯೊಳಗಿದೆ. ಅದಕ್ಕೋಸ್ಕರ ನಾವು ಧರ್ಮದ ಒಂದು ಚಿಂತನೆಯನ್ನು ಮಾಡಬೇಕು. ಒಂದು ಕೊನೆಗೆ ಒಂದು ಮಾತು ಹೇಳಿ ನಾನು ಪ್ರಾಸ್ತಾವಿಕ ಭಾಷಣ ಮುಗಿಸ್ತೀನಿ. ಒಂದು ಸಮಾಜ ಸುಭದ್ರವಾಗಬೇಕಾದ್ರೆ ಅಲ್ಲಿ ಮೂರು ಶಕ್ತಿಗಳು ಬಹಳ ಮುಖ್ಯ ರೀ. ಒಂದು ಯುವ ಶಕ್ತಿ, ಒಂದು ರಾಜಕೀಯ ಶಕ್ತಿ, ಇನ್ನೊಂದು ಧಾರ್ಮಿಕ ಶಕ್ತಿ. ಯುವ ಶಕ್ತಿ ಅಂದರೆ ಈಗ ನೀವು ಕೂತಿದ್ರೆ ಎಲ್ಲ ಯುವಕರೆಲ್ಲ ಇದಾರಲ್ಲ, ಯುವಕರಂದ್ರೆ ಬರೀ ವಯಸ್ಸು ಕಡಿಮೆ ಇದ್ದವರು ಅಂತಲ್ಲ, 70 ವರ್ಷ ಆದವರು ಯುವಕರು ಇರ್ತಾರೆ. ಕೆಲವರು ಯುವಕರಿದ್ದರೂ ಕೂಡ 18 ವರ್ಷದವರಿದ್ದರೂ ಮುದುಕರಾಗಿರ್ತಾರೆ. ಅವ್ರ ಉತ್ಸಾಹ, ಅವರ ಆತ್ಮಬಲದ ಮೇಲೆ ನಾವು ಯುವಕರು ಮತ್ತು ಮುದುಕರಂತ ಗುರುತಿಸ್ಬೋದು. ಅದಕ್ಕಾಗಿ ಯುವ ಶಕ್ತಿ ಮೊದಲನೇದು. ಎರಡನೇದು ರಾಜಕೀಯ ಶಕ್ತಿ ಅಂದರೆ ನಮ್ಮ ರಾಜಕೀಯ ನಾಯಕರು, BR Patil ಇರ್ಬೋದು, ಮತ್ತೊಬ್ಬರು MB Patil ಇರ್ಬೋದು, ನಮ್ಮ ರಾಜಕೀಯ ನಾಯಕರು. ಧಾರ್ಮಿಕ ಶಕ್ತಿ ಯಾರು ಅಂದರೆ ನಾವು ಈ ಭಗವಾನ್ ಕೊಟ್ಟಿದ್ದೀವಲ್ಲ, ಧರ್ಮಕ್ಕಾಗಿಯೇ ತ್ಯಾಗ ಮಾಡಿರ್ತಕ್ಕಂಥ ತ್ಯಾಗಿಗಳು ಧಾರ್ಮಿಕ ಶಕ್ತಿ. ಈ ಮೂರು ಶಕ್ತಿಗಳು ಬಹಳ ಮುಖ್ಯ. ಒಂದು ಸಮಾಜ ಸುಭದ್ರವಾಗಿರಬೇಕಾದ್ರೆ, ಒಂದು ಸುಸಜ್ಜಿತವಾಗಿರಬೇಕಾದ್ರೆ ಮೂರು ಶಕ್ತಿಗಳು ಬಹಳ ಮುಖ್ಯ. ಆದರೆ ಈ ಮೂರು ಶಕ್ತಿಗಳು ಇವತ್ತಿನ ದಿವಸ ತಮ್ಮ ಜವಾಬ್ದಾರಿಯನ್ನು ಮರ್ತು ಬಿಟ್ಟಿದ್ದಕ್ಕಾಗಿ ನಮ್ಮ ಸಮಾಜದಲ್ಲಿ, ನಮ್ಮ ಸಮಾಜಕ್ಕೆ ಇದು ಹೀನ ಸ್ಥಿತಿ ಬಂದಿದೆ. ಒಂದು ಕ್ರಿಕೆಟ್ ಮ್ಯಾಚ್ ನಡೆದಿತ್ತಂತೆ, ಉದಾಹರಣೆ ಹೇಳಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಕ್ರಿಕೆಟ್ ಮ್ಯಾಚ್ ನಡೆದಾಗ 8ನೇ ಕ್ಲಾಸಾಗಿರೋ ಒಬ್ಬ ಹುಡುಗ ಅವ ಏನು ಮಾಡ್ತಾನ, आज भारत और पाकिस्तान के बीच ಒನ್ ಡೇ ಕ್ರಿಕೆಟ್ ಮ್ಯಾಚ್ है, इसलिए मैं ಕ್ರಿಕೆಟ್ ಮ್ಯಾಚ್ देखने के लिए जा रहा हूँ ಅಂತ ಹೇಳ್ತಾನೆ. ನಾನು ಭಾರತ್ ಪಾಕಿಸ್ತಾನ ಒನ್ ಡೇ ಮ್ಯಾಚ್ ಅದ, ಅದಕ್ಕೆ ನೋಡಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಅವ್ರ ದೋಸ್ತಿಗೆ ಹೇಳ್ತಾನೆ, ನನ್ನ ಬದಲಿ ನೀ ಸಾಲಿಗೆ ಹೋಗು ಅಂತ ಹೇಳ್ತಾನೆ. ಅವ ದೋಸ್ತ ದನ ಕಾಯೋ ಹುಡುಗ, ಈ ಹೇಗು ಹೆಬ್ಬಟ್ಟಿನ ಗುರುತು. ಅವ ಹೋಗಿ ಅವತ್ತಿನ ದಿವಸ ಹೋಗಿ ಸಾಲೆ ಕುಂತ. ಮಂದಿರ್ ತೋಡ್ ಮಸ್ಜಿದ್ ತೋಡ್ ಲೇಕಿನ್ ದೋಸ್ತೋಂಕ ದಿಲ್ ಮತ್ ತೋಡ್ ಅಂತ ಹೇಳ್ತಾರ. ದೋಸ್ತ್ ಹೇಳ್ಯಾರಂದ್ರೆ ಹೋಗಿ 8ನೇ ಕ್ಲಾಸ್ದಾಗ ಕುಂತ. ಅವತ್ತಿನ ದಿವಸ ಶಿಕ್ಷಣಾಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡ್ಕೋತ ಬರ್ತಾರೆ. ಬಂದಾಗ ಇದೇ ಕ್ಲಾಸಿಗೆ ಬರ್ಬೇಕಾ, ಕಾಕತಾಳೀಯ ನೋಡ್ರಿ, ಅವತ್ತು ಅದೇ ಕ್ಲಾಸಿಗೆ ಬಂದು ಇವ ಹುಡುಗ ಕುಂತಿದ್ದಲ್ಲ, ಹೊಸ ಹುಡುಗ ಬಂದು ಅವ್ರಿಗೆ ಎಲ್ಲರಿಗೆ ಎಬ್ಬಿಸಿ ಕೇಳ್ತಾರೆ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂತಹ ರಾಷ್ಟ್ರಪಿತ ಗಾಂಧೀಜಿ, ಹೌದಲ್ರಿ? ಗಾಂಧೀಜಿ ಕಾ ಪೂರಾ ನಾಮ್ ಕ್ಯಾ ಹೇ ಅಂತ ಕೇಳ್ತಾರೆ. ಗೊತ್ತಾಯ್ತಾ? ಗಾಂಧೀಜಿಯವರ ಪೂರ್ಣ ಹೆಸರೇನು ಅಂತ ಕೇಳ್ತಾರೆ. ಅವಾಗೆಲ್ಲ ಹುಡುಗರು ನಾ ಹೇಳ್ತೀನಿ ನಾ ಹೇಳ್ತೀನಿ ಕೈ ಎತ್ತು. ಕೈ ಎತ್ತಿದಾಗ ಇವ ಹೊಸ ಹುಡುಗ ಎಲ್ಲರೂ ಕೈ ಎತ್ತಾರಂತ ಅವನು ಎತ್ತಾನೆ. ಇವ ಹಿಂದೆ ಕುಂತಿದ್ನಲ್ಲ ಹೊಸದಾಗ ಹೋಗಿದ್ದ, ಎಬ್ಬಿಸಿ ಅವನಿಗೆ ಕೇಳ್ತಾರೆ, ನೀ ಹೇಳಪ್ಪ ಗಾಂಧೀಜಿಯವ್ರ ಪೂರ್ಣ ಹೆಸರು ಏನು ಅಂದ್ರೆ ಗಾಂಧೀಜಿ ಕಾ ಪೂರಾ ನಾಮ್ ರಾಹುಲ್ ಗಾಂಧಿ ಅಂತ ಹೇಳ್ತಾರೆ.
ದಿನ ಪೇಪರ್ದಾಗ ಬರ್ತಿತ್ತು ರಾಹುಲ್ ಗಾಂಧಿದು, ಅದೇ ನೋಡಿದ್ದವ. ಮಹಾತ್ಮ ಗಾಂಧೀಜಿ ಹೆಸರೇ ಗೊತ್ತಿಲ್ಲ, ಭಾಳ ಮಂದಿ ಗೊತ್ತಿರಲ್ಲ. ಪಾಪ ಈ ಶಿಕ್ಷಕರಿಗೆ ಬಿಡ್ಲಾರ ಭಾಗ ಇರ್ತದ. ಅಕ್ಟೋಬರ್ 1ನೇ ತಾರೀಕು ಫೋಟೋ ಎಲ್ಲದಂತ ಹುಡುಗಿ ಧೂಳಲ್ಲಿ ಜಾಡಿಸಿ ಅದಕ್ಕೆಲ್ಲ ಫೋಟೋ ಮಾಡಿ ಒಂದು ಹಾರ ಹಾಕಿ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೆ, ಮಹಾತ್ಮ ಗಾಂಧೀಜಿ ಕಿ ಜೈ ಅಂತಾರೆ. ಯಾರಿಗೂ ಗಾಂಧೀಜಿಯವ್ರ ತತ್ವಗಳು ಬೇಕಾಗಿಲ್ಲ. ಇವತ್ತು ಯಾವ ಪಕ್ಷದವರು ಕೂಡ ಗಾಂಧೀಜಿಯವ್ರ ತತ್ವಗಳನ್ನು ಅಳವಡಿಸ್ಕೊಂಡಿಲ್ಲ. ಏನ್ರಿ, ನಾವು ಒಂದೇ ಪಕ್ಷ ಅಂತ ಹೇಳಲ್ಲ. ಗಾಂಧೀಜಿಯವರ ಒಂದು ಆದರ್ಶಗಳು ಏನಿದಾವಲ್ಲ, ಅವು ರೀತಿ ತತ್ವಗಳು ಅವು ಸಂವಿಧಾನದಲ್ಲೇ ಬರೆದಿದ್ದಾರೆ. ಆದರೂ ಕೂಡ ಅವನು ಯಾರೂ ಅಳವಡಿಸ್ಕೊಳ್ಳಲ್ಲ. ಮದ್ಯಪಾನದಿಂದ ಬರುವಂತಹ ಲಾಭದಿಂದ ಮಕ್ಕಳಿಗೆ ಶಿಕ್ಷಣ ಕೊಡುವುದು ಮಹಾಪಾಪ ಅಂತ ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರು. ಮತ್ತು ನಮ್ಮ ರಾಜ್ಯದಾಗ ಯಾರೇ ಮುಖ್ಯಮಂತ್ರಿ ಬರಲಿ, ನಮ್ಮ ದೇಶದಾಗ ಯಾರೇ ಪ್ರಧಾನಮಂತ್ರಿ ಬರಲಿ, ಮದ್ಯಪಾನ ನಿಷೇಧ ಮಾಡ್ರಿ ಅಂತ ಹೇಳ್ತಾರಂದ್ರೆ, ಮದ್ಯಪಾನ ನಿಷೇಧ ಮಾಡಿದ್ರೆ ನಮಗೆ ಶಿಕ್ಷಕರಿಗೆ ಪಗಾರ ಕೊಡಲಿಕ್ಕೆ ರೊಕ್ಕ ಇಲ್ಲ ಸರ್ಕಾರದಾಗ ಅಂತ ಹೇಳ್ತಾರೆ. ಮತ್ತು ಇದು ಗಾಂಧೀಜಿಯವರು ತತ್ವಕ್ಕೆ ವಿರುದ್ಧವಾಗೈತೋ ಏನೋ ಪರವಾಗೈತೋ? ಎಲ್ಲರೂ ಮಹಾತ್ಮ ಗಾಂಧಿ ತತ್ವ ವಿರುದ್ಧ ಹೋರಾಟ ಮಾಡ್ತಾ ಇದಾರಲ್ಲ, ಅದ್ರ ವಿರುದ್ಧನೇ ಈ ಥರ ಎಲ್ಲ ನಡ್ಕೋತಾ ಇದಾರೆ ಎಲ್ಲ ಪಕ್ಷದವರು. ಅಂದಾಗ ಗಾಂಧೀಜಿ ಕಪೂರ ನಮ್ಮ ರಾಹುಲ್ ಗಾಂಧಿ ಅಂತ ಹೇಳ್ದ. ಅವಾಗ ಅವ್ರ ಶಿಕ್ಷಣ ಅಧಿಕಾರಿಗಳಂತಾರ, ನಿನಗೆ ಗಾಂಧೀಜಿಯವ್ರ ಹೆಸರು ಗೊತ್ತಿಲ್ಲೇನಪ್ಪ? ರಾಷ್ಟ್ರಪಿತ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು, ಅವ್ರ ಹೆಸರು ಗೊತ್ತಿಲ್ಲೇನಂದ್ರೆ ಅವ ಹೇಳ್ತಾನೆ, ಸರ್ ಕ್ಷಮಿಸ್ಬೇಕು, ಮಾಫ್ ಕರ್ನಾ ಸರ್, ಮೈ is class ಕಾ ವಿದ್ಯಾರ್ಥಿ ನಹಿ ಹೂಂ, ಛಾತ್ರ ನಹಿ ಹೂಂ, ಮೈ <laughs> वो मेरा दोस्त क्रिकेट मैच देखने के गया है, उसके बदले में मैं आया हूँ ಅಂತ ಹೇಳ್ತಾರೆ. ಆ ದೋಸ್ತ್ ಕ್ರಿಕೆಟ್ ಮ್ಯಾಚ್ ನೋಡಕ್ಕೆ ಹೋಗ್ಯಾನ, ಅವ್ನ ಬದಲಿ ನಾ ಬಂದೀನಿ ಅಂತ ಹೇಳ್ದೆ. ಆಮೇಲೆ ನಿಮ್ಮ ಕ್ಲಾಸ್ ಟೀಚರ್ ಯಾರು ಕರೀರಿಲ್ಲಿ, ಹೊರಗಿಂದ ಯಾರು ಹುಡುಗರು ಬಂದು ಕುಂತಾರ, ನಿಮ್ಮ ವಿದ್ಯಾರ್ಥಿಗಳು ಯಾರು ಗೊತ್ತಾಗಲ್ಲ ಕರೀರಿ ಅಂದ್ರೆ ಹುಡುಗರು ಏನು ಮಾಡಿದ್ರು, ಕ್ಲಾಸ್ ಟೀಚರ್ ಕರ್ಕೊಂಡು ಬಂದರು. ಅವ್ರಿಗೆ ಕೇಳ್ತಾರೆ, ಏನ್ರಿ ನಿಮ್ಮ ಕ್ಲಾಸ್ದಾಗಿನ ಹುಡುಗ ಯಾರು ಹೊರಗಿಂದ ಯಾರು ಬಂದು ಕುಂತಾರ ಗೊತ್ತಾಗಲ್ಲ ಏನ್ರಿ ಅಂತ ಕೇಳಿದಾಗ ಆ ಟೀಚರ್ ಹೇಳ್ತಾನ, ಸರ್ ಮಾಫ್ ಕರ್ನಾ, ये असली क्लास टीचर क्रिकेट मैच देखने के लिए गया है, उसके बदले में मैं आया हूं ಅಂತ ಹೇಳ್ತಾರೆ. ಅವ ಶಾಲೆ ಟೀಚರ್ ಕ್ರಿಕೆಟ್ ಮ್ಯಾಚ್ ನೋಡ್ಲಿಕ್ಕೆ ಹೋಗ್ಯಾನ, ನಕಲಿ ಟೀಚರ್ ಬಂದ. ಅವಾಗ ಶಿಕ್ಷಣ ಅಧಿಕಾರಿ ಅಂತಾನ, ನಾನು ನಿನಗೆ ಇವತ್ತೇ ಸಸ್ಪೆಂಡ್ ಮಾಡಿ ಬಿಡ್ತಿದ್ದೆ, ಮೈ ಆಜ್ ಹಿ ತುಮೇ ಸಸ್ಪೆಂಡ್ ಕರ್ ದೇತಾ ಥಾ, ಲೇಕಿನ್ ಅಸಲಿ ಶಿಕ್ಷಣಾಧಿಕಾರಿ ಕ್ರಿಕೆಟ್ ಮ್ಯಾಚ್ ನೋಡಕ್ ಹೋಗ್ಯಾನ, ಅವ್ರ ಬದಲಿ ನಾ ಬಂದಿದ್ದೀನಿ ಅಂತ ಹೇಳ್ತಾರೆ. ಒಂದು ಶಾಲೆಯಲ್ಲಿ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿ, ಅವನಿಗೆ ಸರಿಯಾಗಿ ಪಾಠ ಮಾಡಬೇಕಾದಂಥ ಒಬ್ಬ ಶಿಕ್ಷಕ, ಅವರು ಸರಿಯಾಗಿ ಪಾಠ ಮಾಡ್ತಾರೋ ಇಲ್ಲೋ ಅಂತ ಪರಿವೀಕ್ಷಣೆ ಮಾಡ್ತಕ್ಕಂಥ ಒಬ್ಬ ಶಿಕ್ಷಣಾಧಿಕಾರಿಗಳು ಹೆಂಗೆ ನಕಲಿ ಆಗಿದಾರೋ ಆ ರೀತಿಯಲ್ಲಿ ಇವತ್ತಿನ ನಮ್ಮ ಯುವ ಶಕ್ತಿನೂ ಕೂಡ ನಕಲಿ ಆಗಿದೆ.
ಓಟ್ ಹಾಕೋ ಸಲುವಾಗಿ ಸುಮ್ಮನೆ ಒಂದಿಷ್ಟು 100 200 1000 ರೂಪಾಯಿ ತಗೊಳ್ಳೋದು, ಸರಾಯಿ ಕುಡಿಯೋದು, ಓಟ್ ಹಾಕೋದು. ಯಾವನೋ ಒಬ್ಬ ಗುಂಡ ಹಾರಿಸಿ ಬರ್ತಾನ. ನಮ್ಮ BR Patil ಅಂತವ್ರು ದಿನ ಲಿಂಗ ಪೂಜೆ ಮಾಡ್ಕೊಳ್ಳೋ ಅಂಥವ್ರಿಗೆ ಜನ ಯಾವ ಶರಣರು ಬಿಡ್ರಿ, ಅವ್ರು ಸಂಭಾಯ್ತಂದ್ರೆ ಭಾಳ ಅಂತಾರೆ. ಯಾವ ಗುಂಡಾಗಿರಿ ಮಾಡ್ತಾರೆ, ಇಟ್ಟು ದಪ್ಪ ಬಂಗಾರದ ಸರ ಹಾಕೋತಾರೆ ನೋಡಿ, ಹೆಣ್ಮಕ್ಳಿರ್ಲಿ ಗಂಡು ಮಕ್ಕಳಿರ್ಲಿ ಅಂಥವ್ರಿಗೆ ಓಟ್ ಭಾಳ ಬೀಳ್ತಾವೆ, ರೊಕ್ಕನೂ ಖರ್ಚು ಮಾಡ್ತಾರೆ. ಪ್ರಜಾಪ್ರಭುತ್ವ ಹಿಂಗಾಗ್ಬಿಟ್ಟದೆ ಇವತ್ತು. ಯುವ ಶಕ್ತಿನೂ ನಕಲಿ ಆಗಿ ಯಾರು ವ್ಯಾಯಾಮ ಶಾಲೆಗಳಲ್ಲಿ ವ್ಯಾಯಾಮ ಮಾಡಬೇಕಾಗಿತ್ತು, ಲೈಬ್ರರಿಗಳಲ್ಲಿ ಕ್ಯೂ ನಿಂತ್ಕೋಬೇಕಾಗಿತ್ತು. ಆದರೆ ಇವತ್ತು ಹೊಸ ಸಿನಿಮಾಗಳು ಬಿಡುಗಡೆ ಆಗ್ತದೆ ಅಂದ್ರೆ ಎರಡೆರಡು ದಿನ ಮೊದಲೇ ಮ್ಯಾಜೆಸ್ಟಿಕ್ದಾಗ ಹೋಗಿ ಕ್ಯೂ ನಿಂತ್ಕೊಂಡ್ಬಿಡ್ತಾರೆ. ನಮ್ಮ ಯುವ ಶಕ್ತಿ ಯಾಕಡೆ ಹೋಗ್ತದೆ ತಿಳ್ಕೊರಿ, ಪ್ರಾರ್ಥನೆಗೆ ಬರಲ್ಲ, ಸಿನಿಮಾ ನೋಡ್ಲಕ್ಕೆ ಹೋಗ್ತಾರೆ, ಇನ್ನೇನೆಲ್ಲರ ಆಟಗಳು ಮಾಡ್ತಾರೆ. ಯಾರು ಬಂದ್ರೆ ರಾಜಕಾರಣಿಗಳ ಕಡೆ ಜೈ ಅಂತ ಹೋಗೋದು, ಎಂತೆಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯುವಶಕ್ತಿಗೆ ಮಾರ್ಗದರ್ಶನ ಮಾಡೋರಿಲ್ಲ. ಅವ್ರಿಗೆ ಮಾರ್ಗದರ್ಶನ ಮಾಡಬೇಕಾದಂತಹ ರಾಜಕೀಯ ನಾಯಕರುಗಳು ಅವ್ರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಇನ್ನೊಂದು, ಈ ರಾಜಕಾರಣಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಕ್ಕಂತಹ ನಮ್ಮಂತಹ ಮಠಾಧೀಶರು, ನಾವು ಬರೀ college, medical college, engineering college, polytechnic college, ನಿಮ್ದೆಷ್ಟು ಮಠ ಅದಾವ್ರಿ, ನಿಮ್ದೆಷ್ಟು ಕಾಲೇಜ್ ಅದಾವ್ರಿ, ನಿಮ್ದೆಷ್ಟು ಕಾಲೇಜ್ ಮಾಡಿ ನಿಮ್ಗೆ ಗ್ರ್ಯಾಂಟ್ ಐತೇನ್ರಿ, ಎಲ್ಲ ಮಠಾಧೀಶರು ಕೇಳಿದಾಗ ಇವೇ ಮಾತಾಡ್ತಾರೆ. ಅಲ್ಲಿದ ನೋಡಿದೀನಿ ನಾನು. ಆದ್ರೆ ಇವನ್ ಮಠಗಳು ಕಾಲೇಜ್ ಇಲ್ಲದೆ ಇರೋರು ಬರೇ ನಾವು ಜೋಳಿಗೆ ಹಿಡ್ಕೊಂಡು ಧರ್ಮ ಪ್ರಚಾರ ಮಾಡ್ತಕ್ಕಂತಹ ಏಕೈಕ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ನಮ್ಮ ಬಸವ ಧರ್ಮ ಪೀಠ ಮಾತ್ರ ಇದೆ ಅನ್ನೋದನ್ನ ನೀವೆಲ್ಲ ತಿಳ್ಕೊಬೇಕು. ನಾವು ಧರ್ಮಕ್ಕಾಗಿ ನಾವು ತ್ಯಾಗ ಮಾಡಿ ಬಂದಿದ್ದೇವೆ, ಈ ಧರ್ಮಕ್ಕಾಗಿಯೇ ನಾವು ದುಡಿತೇವೆ. ಈ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಪಡ್ಕೊಳ್ಳೋದೇ ನಮ್ಮ ಉದ್ದೇಶ ಇದೆ ಅಂತ ಅನ್ನೋದನ್ನ ನಾವೆಲ್ಲ ಸಂಕಲ್ಪ ಮಾಡಿ ಬಸವಧರ್ಮ ಪೀಠದ ಎಲ್ಲ ಜಂಗಮೂರ್ತಿಗಳು ಬಂದಿದ್ದೀವಿ. ಎಲ್ಲ ರ್ಯಾಲಿಯೊಳಗೆ ನಾವು 10 ರ್ಯಾಲಿಗಳು ಮಹಾರಾಷ್ಟ್ರದಲ್ಲಿ, 10 ರ್ಯಾಲಿಗಳು ಕರ್ನಾಟಕದಲ್ಲಿ ಎಲ್ಲ ನಾವು ಇವತ್ತು ಮಾಡಿದ್ದೇವೆ. ನಮಗದು ನೋವಾಗ್ತದೆ. ಈ ರ್ಯಾಲಿ ಮುಂದುವರಿಸಬೇಕು, ಹೋರಾಟ ಮುಂದುವರಿಸಬೇಕು, ನಮಗೆ ಮಾನ್ಯತೆ ಸಿಗಬೇಕು. ಮಹಾರಾಷ್ಟ್ರದಲ್ಲಿ ಗಣಾಚಾರಿಗಳು ತಯಾರಾಗಬೇಕ್ರಿ. ಮೊನ್ನೊಬ್ಬರು ಮಹಾರಾಷ್ಟ್ರದೊಳಗೆ ಮುಂಬರುವ ಜನಗಣತಿಯೊಳಗೆ ಹಿಂದೂ ವೀರಶೈವ ಬರ್ಸರಿ ಅಂತ ಹೇಳಿ ಕರಪತ್ರ ಪ್ರಿಂಟ್ ಮಾಡ್ಯಾರ. ಅವ್ರು ಯಾರು? ಶಿವಾಚಾರ್ಯರು, ಪಂಚಾಚಾರ್ಯರು ಅನ್ನೋರದಾರಲ್ಲ, ಇವರೇ ವೀರಶೈವಾದಿಗಳು. ಹಿಂದೂ ವೀರಶೈವ ಬರ್ಸರಿ ಅಂತ ಹ್ಯಾಂಡ್ಬಿಲ್ ಪ್ರಿಂಟ್ ಮಾಡ್ಯಾರ. ಮತ್ತು ಅವಿನಾಶರ ಜೊತೆಗೆ ಜಗಳ ಆಡಕ್ಕೆ ಬಂದಾರ. ಇವ್ರಿಗೆ ಏಕ ಚಂದ ಬೈದಾರ. ಇವ್ರೇನು ಮಾಡಿದ್ರ ಅಂದ್ರೆ ಒಂದು ಕಪಾಳದ ಕೊಟ್ಬಿಟ್ಟಾರ, ಕಪಾಳ ಮೋಕ್ಷ ಮಾಡಿಬಿಟ್ಟಾರ. ನೀವೆಲ್ಲ ವಾಟ್ಸಪ್ದಾಗ ಫೇಸ್ಬುಕ್ದಾಗ ನೋಡಿರ್ಬೇಕು. ಒಬ್ಬ ಸ್ವಾಮಿಗಳಿಗೆ ಹೊಡೆದು ಬಿಟ್ಟಾರ ಅವರು, ಅವಿನಾಶ್ ಅವರು. ಅಪ್ಪಾಜಿಯವ್ರು ಹೇಳ್ತಾ ಇದ್ರು, ನಿಮಗೆ ವೈಯಕ್ತಿಕವಾಗಿ ಯಾರಾದರೂ ಬೈದ್ರೆ ನಮ್ಮಲ್ಲಿ ಏನಾದ್ರು ದೋಷಗಳಿರ್ಬೋದಪ್ಪ ಅಂತ ಸಹಿಸ್ಕೊಡ್ರಿ, ಆದ್ರೆ ಗುರು ಬಸವಣ್ಣವರಿಗೆ ನಮ್ಮ ಧರ್ಮಕ್ಕೆ ಯಾರಾದ್ರೂ ಅವಹೇಳನ ಮಾಡಿದ್ರೆ ಒಂದು ಕಪಾಳಕ್ಕೆ ಕೊಡ್ರಿ ಅಂತ ಹೇಳ್ತಿದ್ರು. ಅದನ್ನ ಮೊಟ್ಟ ಮೊದಲು ಆಚರಣೆಗೆ ತಂದವ್ರು ಯಾರು ಅಂದ್ರೆ ನಮ್ಮ ಅವಿನಾಶ್ ಬೋಶಿಕರ್ ಅಂತ ನಾನು ನಿನ್ನೆ ಮರಾಠಿಗಳಿಗೆ ಹೇಳಿದ್ದೀನಿ. ಲೈವ್ ಇತ್ತು, ಒಂದು 2 ಲಕ್ಷ ಜನ ನೋಡಿದಾರೆ ಲೈವ್ದಾಗ. ಹೊಡೆದು ಭಾಳ ಚಲೋ ಮಾಡ್ಯಾರ ಅಂತ ಹೇಳಿದ್ದೀನಿ. ನೀವೆಲ್ಲ ಹೊಡೆದಿರ್ವತ್ತು ಯಾರಿಗಾರ.
ಅವ್ರ ಮೇಲೆ ಭಾಳ ಕೇಸವ, ಅವ್ರು ಏನು ಅದಕ್ಕಿನ ಹೆದರೋರಲ್ಲ. ಯಾಕೆ ಅಂತಂದ್ರೆ ನಾವು ಸಮರ್ಥನೆ ಮಾಡ್ಕೋತೀವಿ ಅಂತಲ್ಲ, ಇವತ್ತು ಇಷ್ಟು ಎಷ್ಟು ಅನ್ಯಾಯ ನಾವು ಸಹಿಸ್ಕೋಬೇಕು ಅಂತ. ಕೊನೆಗೆ ಅದೇ ಬರ್ತದೆ. ಶರಣರು ಲಿಂಗ ಪೂಜೆ ಮಾಡಿದ ಕೈಯಲ್ಲಿ ಖಡ್ಗ ಹಿಡಿದು ಯಾಕೆ ಹೋರಾಟ ಮಾಡಿದ್ರು? ಗಣಾಚಾರ್ಯಗಳು ಯಾಕಾದ್ರು? ಆತ್ಮರಕ್ಷಣೆಗೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಮಾತಾಜಿಯವ್ರಿಗೆ ನಾವು ಹೇಳಿದೀವಿ, ಧರ್ಮ ಗ್ರಂಥದೊಳಗೆ ಒಂದು ಪಾಯಿಂಟ್ ಬರೀರಿ ಮಾತಾಜಿ, ನಮ್ಮ ಮೇಲೆ ಯಾರಾದರೂ ಅನ್ಯಾಯವಾಗಿ ನಮಗೆ ಆಕ್ರಮಣ ಮಾಡ್ಲಿಕ್ಕೆ ಬಂದ್ರು ಅಂದ್ರೆ ಆತ್ಮರಕ್ಷಣೆ ಮಾಡ್ಕೊಳ್ಳೋ ಸಲುವಾಗಿ ಬಂದು ಆಯುಧ ನಮಗೆ ಲಿಂಗಾಯತರಿಗೆ ಇರಬೇಕು, ನಮ್ಮದು ಬಹಳ ಪ್ರಗತಿಪರವಾದಂಥ ವಿಚಾರಗಳು ಅಂತ. ಯಾಕೆ ಸಾಧ್ಯ ಇಲ್ಲ ಹೇಳ್ರಿ? ಈಗ ದಿಲ್ಲಿ ಒಳಗೆ ನಾನು ಎಲ್ಲ ಆಫೀಸ್ಗಳಿಗೆ 10 ವರ್ಷ ಅಲ್ಲಿದ್ದಾಗ ಓಡಾಡ್ಕೊಂಡು ಹೋದಾಗ ಆಫೀಸ್ ಒಳಗೆ ಒಂದು ಬೋರ್ಡ್ ಹಾಕಿರ್ತಾರೆ, ಯಹಾಂ ಪರ್ ಆಫೀಸ್ ಮೇ ಕಿಸಿ ಭೀ ತರಹ ಕೆ ಶಸ್ತ್ರಾಸ್ತ್ರ ಕೋ ಲಾನಾ ಮನಾ ಹೈ ಅಂತಾರೆ. ಒಳಗೆ ಯಾವುದೇ ಶಸ್ತ್ರಾಸ್ತ್ರಗಳನ್ನ ಚಾಕು ಚೂರಿ ತರಬೇಡ್ರಿ ಅಂತ ಕೇಂದ್ರ ಸರ್ಕಾರದ ಬೋರ್ಡ್ ಹಾಕಿರ್ತಾರೆ. ಕೆಳಗೆ ಒಂದು ಬರ್ದಿರ್ತಾರೆ, ಏನ್ ನೋಟ್ ಅಂದ್ರೆ ಇದು ಸಿಖ್ ಧರ್ಮೀಯರಿಗೆ ಅನ್ವಯವಾಗುವುದಿಲ್ಲ ಅಂತ ಬರ್ದಿರ್ತಾರೆ. ನೋಡ್ರಿ ಕೂಬಿ ಹೆಂಗದ. ಅದಕ್ಕಾಗಿ ಮನಮೋಹನ್ ಸಿಂಗ್ ಅವರು 10
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಗುರುತಿನ ಬಟನ್ ಒತ್ತಿರಿ. ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ನಮ್ಮ ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಲು ಮರೆಯದಿರಿ.